ಆತ್ಮೀಯರೇ, ಶುಭಾಶೀರ್ವಾದಗಳೊಂದಿಗೆ ಶರಣು ಶರಣಾರ್ಥಿ. ಈ ನಡುವೆ ಸ್ವಲ್ಪ ನಾನು ಸಾಕಾಗಿ ಎಲ್ಲ ಸಾಧಕರನ್ನು ದೂರ ಇಟ್ಟಿದ್ದೆ. ಆದರೆ ಇವತ್ತು ಮಹಾಶಾಬರಿಯ ದೀಕ್ಷಾ ಕೊಡ್ಲಿಕ್ಕೆ ಶುರು ಮಾಡಿದ ಮೇಲೆ ಮತ್ತೆ ಶಿಷ್ಯರ ದಂಡುಗಳು ಭಾಳ ಬರ್ತಾಯಿದೆ. ಶಿಷ್ಯರ ದಂಡು ತಂಡೋಪತಂಡಾಗಿ ಬರ್ತಾಯಿದೆ. ಮತ್ತೆ ನನಗೆ ಮಾತಾಡೋದು ಜಾಸ್ತಿ ಆಗಿದೆ, ಕೆಲಸ ಜಾಸ್ತಿ ಆಗಿದೆ. ಇದ್ರ ಜೊತೆಗೆ ಮತ್ತೆ ಸಮಸ್ಯೆಗಳೊಂದಿಗೆ ತುಂಬ ಜನ ಬರಲಿಕ್ಕೆ ಶುರು ಮಾಡಿದ್ದಾರೆ. ಬಂದ ತಕ್ಷಣ ಯಾರಿಂದಲೋ ಕೇಳ್ತಾರೆ, ಯಾರಿಗೋ ಒಳ್ಳೇದಾಗಿರ್ತೈತೆ, ಅವ್ರು ಹೇಳ್ತಾರೆ, ಇಂಥಲ್ಲಿ ಹೋದೆ ಕಮ್ಮಿ ಆಗಿದೆ, ಗುರುಗಳು ಭಾಳ ಚಲೋ ಅದಾರ, ಸಾಕು ಒಂದು ಮಾತು ಹಿಂಗೆ ಹೇಳಿದ್ರು ಸಾಕು, ಬಂದು ಬಿಡ್ತಾರೆ, ದಂಡು ದಂಡಾಗಿ ಬರ್ತಾರೆ. ಯಾರು ಗುರುಗಳೇ ನಿಮ್ಮ ಹತ್ರ ಅವರೊಬ್ಬರು ನಂಬರ್ ಕೊಟ್ಟರು, ಬಂದಿದ್ದೀನಿ, ಬಂದು ಶುರು ಆಯ್ತ್ರಪ್ಪ ಸಮಸ್ಯೆಗಳ ಸರಮಾಲೆ. ಇವತ್ತು ಸಮಸ್ಯೆ ಹೇಳಿದ ತಕ್ಷಣ ಪರಿಹಾರ ಆಗ್ತದ ಅನ್ನೋ ಟೈಪ್ ಬಂದಿರ್ತಾರೆ ಅವರು. ಈಗ ಹೇಳಿದ್ನೆಲ್ಲ ಗುರುಗಳ ಮುಂದೆ ನನಗೆ ಸೊಲ್ಯೂಷನ್ ಸಿಕ್ತು, ಪರಿಹಾರ ಸಿಕ್ತು ಅನ್ನೋ ಮನೋಭಾವನೆ ಬಂದಿರ್ತಾರೆ. ನನ್ನದೊಂದು ಪದ್ಧತಿ ಏನಪ್ಪ ಅಂತಂದರೆ, ನಾನು ಭಗವಂತನನ್ನು ಕೇಳ್ಕೊತೀನಿ, ಸಮಸ್ಯೆಗಳನ್ನು ಬರೆದಿಟ್ಕೊಂಡಿರ್ತೀನಿ. ಇದು ಏನ ಇದು ಅದಲ್ಲ, ಈ ಸಿಂಹಾಸನ, ಈ ಸಿಂಹಾಸನ ಮೇಲೆ ಕೂಡ್ತೀನಿ, ಇದು ನನ್ನ ಸಾಧನೆ ಪೀಠ, ಇದು ನನ್ನ ಸಾಧನೆಯ ಪೀಠ. ಇದರ ಮೇಲೆ ಕೂತ್ಕೊಂಡು ನಾನು ಸಾಧನೆ ಮಾಡ್ಕೊತೀನಿ. ಇಲ್ಲಿ ಕೂತ್ಕೊಂಡು ಪ್ರವಚನ ಹೇಳ್ತೀನಿ, ಇಲ್ಲಿ ಕೂತ್ಕೊಂಡು ಇಂಟ್ಯೂಷನ್ ತೊಗೊತೀನಿ. ಇಲ್ಲಿ ಒಂದು ಪುಸ್ತಕಗಳನ್ನ ಇಟ್ಟಿದ್ದೀನಿ. ಈ ಪುಸ್ತಕಗಳಲ್ಲಿ ಬಂದವರ ಎಲ್ಲ ಡೇಟ್ ಆಫ್ ಬರ್ತು, ಪ್ಲೇಸು, ಹೆಸರು ಬರ್ಕೊಂಡು ಸಮಸ್ಯೆ ಬರ್ಕೊತೀನಿ. ಸಮಸ್ಯೆ ಬರ್ಕೊಂಡಾದಮೇಲೆ ಪ್ರತಿ ಗುರುವಾರ ಮತ್ತು ಪ್ರತಿ ರವಿವಾರ ಸುಮ್ಮನೆ ಶಾಂತ ಕೂತ್ಕೊತೀನಿ. ಒಂದಿಷ್ಟು ತಂತ್ರಗಳನ್ನು ಬಳಸ್ತೀನಿ. ಯಕ್ಷಿಣಿ ತಂತ್ರ, ಅಪ್ಸರ ಸಾಧನ, ಕರ್ಣಪಿಶಾಚಿನ ಸಾಧನ, ಕೆಲವೊಂದಿಷ್ಟು ನನ್ನ ಗುರುಗಳು ನನಗೆ ಹೇಳಿಕೊಟ್ಟಿದ್ದನ್ನು, ಎಂದೋ ಹೇಳಿಕೊಟ್ಟಿದ್ದನ್ನು ಇವತ್ತಿಗೂ ಪ್ರಾಕ್ಟೀಸ್ ಮಾಡ್ತಾಯಿದ್ದೇನೆ. ಅದನ್ನು ಬಳಸ್ಕೊತೀನಿ. ಏನು ಅದು ಹ್ಯಾಂಗೆ ಬರ್ತದೆ ಗೊತ್ತಿಲ್ಲ, ಒಂದು ವಿಚಾರ ಬರ್ತದೆ, ಒಂದು ಇಂಟ್ಯೂಷನ್ ಬರ್ತದೆ, ಇದಕ್ಕಾಗಿ ಇದು ಕೆಟ್ಟಿರಬೇಕು, ಈ ಸಮಸ್ಯೆ ಅವ್ರಿಗೆ ಬಂದಿದ್ದು ಹೀಗಾಗಿ. ಮತ್ತೆ ಕೇಳ್ತೀನಿ ಪರಿಹಾರ ಏನು ಬರ್ತದೆ. ಇದೊಂದು ಪ್ರೊಸೆಸ್. ಒಬ್ಬರ ಸಮಸ್ಯೆಯನ್ನು ನೋಡಬೇಕಾದ್ರೆ ನನಗೆ 50 ನಿಮಿಷ ಬೇಕು. 50 ನಿಮಿಷ. ನನ್ನಲ್ಲಿ ಸುಮಾರು ನೂರಾರು ಸಮಸ್ಯೆಗಳನ್ನು ಹೇಳ್ಕೊಂಡು ಬಂದು ಬರ್ಸಿ ಹೋದವರು ಅದಾರ. ಮತ್ತು ಹೆಂಗೆ ಮಾಡ್ಬೇಕು ನಾನು? 50 ನಿಮಿಷ ನೋಡಿಕೊಂಡಾಗ ಅವರ ಸಮಸ್ಯೆಗಳಿಗೆ ಯಾಕೆ ಬಂತು ಮತ್ತು ಪರಿಹಾರ ಏನು ಅನ್ನೋದು ನನಗೆ ಗೊತ್ತಾಗುತ್ತೆ. ಅದನ್ನು ಅವ್ರಿಗೆ ಹೇಳ್ತೀನಿ, ಅದ್ರಂಗೆ ಮಾಡಿದ್ರೆ ಅವ್ರಿಗೆ ಚಲೋ ಆಗ್ತದೆ. ಆದರೆ ವಿಷಯ ಹಿಂಗಿರಬೇಕಾದ್ರೆ ಪ್ರತಿಯೊಬ್ಬ ಸಾಧಕ ಬಂದವ ಒಂದು ತಕ್ಷಣ ನನಗೆ ಪರಿಹಾರ ಬೇಕು, ನಾ ಹ್ಯಾಂಗೆ ಕೊಡ್ಲಿ, ನಾ ಏನು ದೇವ್ರ?
ಒಂದು ನನ್ನ ಮನಸ್ಸು ನಿಮ್ಮ ದುಃಖಕ್ಕಾಗಿ ಸಮಸ್ಯೆಗಳಿಂದ ಜರ್ಜರಿತರಾಗಿ ಮುಖ ಒರೆಸಿಕೊಂಡು ಸೋತು ಮುಖ ಮಾಡ್ಕೊಂಡು ಬರ್ತಿರಲ್ಲ, ಇವ್ರ ಮುಖದೊಳಗೆ ನಗು ತರಿಸ್ಬೇಕು ಅನ್ನೋದು ಪ್ರಯತ್ನ ಮಾಡ್ತೀನಿ. ಆದರೆ ಆ ಪ್ರಯತ್ನ ನನಗೆ ಟೆನ್ಷನ್ ತರಕತ್ತದ. ಎಷ್ಟು ಎಷ್ಟು ಗುದ್ದಾಡಬೇಕು, ಎಷ್ಟೊತ್ತು ಕೂಡಬೇಕು, ಸುಮ್ಮನೆ ಕೂಡಬೇಕು. ಮತ್ತು ಹೇಳಿದ್ರೆ ಮಾಡ್ತಾರೇನು, ನನಗೆ ಆಗುದಿಲ್ಲ ಅಂತಾರೆ ಮಂದಿ, ಈ ಮಂದಿ. ಮತ್ತಿಂಥವ್ರಿಗೆ ಏನು ಮಾಡಬೇಕು? ಅದಕ್ಕೆ ತಿಳ್ಕೊತಿರಲ್ಲ, ನಿಮ್ಮ ಸಮಸ್ಯೆಗಳನ್ನು ಯಾರೋ ಬಂದು ಅದು ನಾನು ಬಂತು ನನ್ನಿಂದ ಪರಿಹಾರ ಆಗುತ್ತಂತ ನಂಬೇಡ್ರಿ, ಮತ್ತೊಬ್ಬರು ಪರಿಹಾರ ಮಾಡುತ್ತಂತ ನಂಬೇಡ್ರಿ. ಇವತ್ತು ಯೂಟ್ಯೂಬ್ನ್ಯಾಗ ಒಂದಿಷ್ಟು ಓಮ್ ಅಂತ ಹೇಳ್ಕೊಟ್ರೆ, ಒಂದಿಷ್ಟು ಯೋಗ ಮಾಡೋದು ಹೇಳ್ಕೊಟ್ರೆ, ಒಂದಿಷ್ಟು ಸಾಸಿವೆ ಹಿಂಗೆ ಮಾಡಿರಿ, ಸಾಸಿವೆ ಅಲ್ಲಿ ಹಾಕ್ರಿ, ಈ ಲವಂಗ ಇದನ್ನು ಮಾಡಿರಿ, ಸುಡ್ರಿ, ಬೂದಿ ಅಲ್ಲಿ ಹಾಕ್ರಿ, ಉತ್ತರಾಣಿ ಕಡ್ಡಿ ತೊಗೊಂಬರ್ರಿ, ಅದನ್ನು ಮಾಡಿರಿ, ಇದನ್ನು ಮಾಡಿರಿ, ಆ ಬೇರು ತೊಗೊಂಬರ್ರಿ, ಹಿಂಗೆ ಹೇಳಿದ್ರೆ ಸಾಕು, ಆಯಿತು ಗುರೂಜಿ ನಾನು ಪಾಲನೆ ಮಾಡ್ತೇನೆ ಬಂದುವಪ್ಪ ಕಮೆಂಟ್ನೊಳಗೆ ವಾಕ್ ಗುರೂಜಿ ಅಂದೇ ಬಿಡ್ತಾರೆ. ಅವ್ರು ನಂಬೇ ಬಿಡ್ತಾರೆ. ಯಾಕಂದ್ರೆ ಅವ್ರ ಸ್ಥಿತಿ ಹಾಗಾಗಿದೆ. ಪ್ರತಿಯೊಬ್ಬರ ಸ್ಥಿತಿ ಯಾರ್ದಾದರೂ ಒಂದಿಷ್ಟು ಒಂದಿಷ್ಟು ಅವ್ರಿಗೆ ಅನುಕಂಪ ಬೇಕಾಗಿದೆ. ನಿಮಗೆ ದುಃಖ ಇದೆ, ಸಮಸ್ಯೆಗಳನ್ನು ಜರ್ಜರಿತರಾಗಿದ್ದೀರಿ, ಒಂದಿಷ್ಟು ನಿಮಗೆ ಸಹಾಯ ಬೇಕಾಗಿದೆ, ಅದು ಹುಡುಕ್ತಾ ಇದ್ದೀರಿ. ಇದು ಮತ್ತೊಬ್ಬರ ಬಂಡವಾಳ ಆಗಿದೆ. ದಯವಿಟ್ಟು ಒಂದು ಭ್ರಮ ಕಳಚಿಕೊಳ್ಳಿರಿ. ನಿಮಗೆ ಯಾರೋ ಬಂದು ಸಹಾಯ ಮಾಡ್ತಾಯಿದಾರ, ನಿಮ್ಮೆಲ್ಲ ಸಮಸ್ಯೆಗಳು ಇವರಿಂದ ಪರಿಹಾರ ಆಗ್ತಾವ ಅಂತ ದಯವಿಟ್ಟು ತಿಳ್ಕೊಬೇಡಿ ಪ್ಲೀಸ್. ಯಾಕಂದರೆ ಯಾರು ಯಾರನ್ನು ಉದ್ಧರಿಸ್ಲಿಕ್ಕೆ ಸಾಧ್ಯವಿಲ್ಲರಿ. ಉಪನಿಷತ್ತಿನೊಳಗೆ ಒಂದು ವಾಕ್ಯ ಬರ್ತದೆ, ಆತ್ಮೈವ ಹ್ಯಾತ್ಮನೋ ರಿಪುಹು, ಆತ್ಮೈವ ಹ್ಯಾತ್ಮನೋ ರಿಪುಹು, ಆತ್ಮೈವ ಹ್ಯಾತ್ಮನೋ ಬಂಧುಹು. ನಿಮಗೆ ನೀವೇ ಮಿತ್ರ, ನಿಮಗೆ ನೀವೇ ಶತ್ರು, ನಿಮಗೆ ನೀವೇ ಹಿತೈಷಿ, ನಿಮಗೆ ನೀವೇ ಬಂಧು, ಮತ್ತಾರು ಇಲ್ರಿ. ನಮ್ಮಂಥವ್ರು ಬರೀ ಭಾಳ ರೊಸಗುಡ್ತೀವಿ ನಾವು, ಹೌದಾ, ಹಿಂಗಾಗಬಾರ್ದಾಗಿತ್ತು ಇಷ್ಟೇ ಅಂತೀವಿ ನಾ. ನಿಮಗೆ ಯಾರೂ ಪರಿಹಾರ ಕೊಡೋದಿಲ್ಲ ರೀ ನನ್ನನ್ನು ಒಳಗೊಂಡು. ಆದರೆ ಏನೋ ದೇವ್ರು ಒಂದಿಟ್ಟು ಕೆಲಸ ಹಚ್ಚಾನ, ಮರಗ್ತೀನಿ, ನಿಮ್ಮ ಇದಕ್ಕೆ ಕಷ್ಟಕ್ಕೆ ಮರಗ್ತೀನಿ, ಒಂದಿಷ್ಟು ಏನಾದರೂ ಸಹಾಯ ಮಾಡಬೇಕಂತ ಪ್ರಯತ್ನ ಪಡ್ತೀನಿ ಇಷ್ಟೇ. ಅದಕ್ಕಿಂತ ಹೆಚ್ಚಿಗೆ ನಾನು ಏನು ಮಾಡೋದಿಲ್ಲ ರೀ. ಅದೊಂದು ಕಳಕಳಿ ಅದ. ಯಾಕೆ ಕಳಕಳಿ ಅದ ಅನ್ನೋದಕ್ಕೆ ಮುಂದಿನ ಎಪಿಸೋಡ್ನ ಹೇಳ್ತೀನಿ. ನಾ ಯಾಕೆ ಸ್ಪಂದಿಸ್ತೀನಿ ನಿಮ್ಮ ಕಷ್ಟಗಳಿಗೆ ಅನ್ನೋದಕ್ಕೆ ಒಂದು ಎಪಿಸೋಡ್ನ ಹೇಳ್ತೇನೆ ನಿಮಗೆ, ಅದನ್ನು ನೋಡ್ರಿ. ಆದ ಕಾರಣ ಬಂಧುಗಳೇ, ನಿಮ್ಮ ಕಷ್ಟಕ್ಕೆ ನೀವೇ ಹೊಣೆಗಾರರು. ಒಂದು ತಿಳ್ಕೋರಿ, ತುಂಬಿದ ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆಯುವಾಗ ಭೂಪರೈವರು ಇದ್ದು ಏನು ಮಾಡಿದರು, ಆರೇನು ಮಾಡುವರು, ಆರಿಂದಲೇನಹುದು, ಪೂರ್ವ ಜನ್ಮದ ಕರ್ಮ ವಿಧಿವೆನ್ನ ಬಿಡದು.
ಒಂದು ಭಜನಾ ಪದದೊಳಗೆ ಬರ್ತದ, ತುಂಬಿದ ಸಭೆಯೊಳಗೆ ದ್ರೋಣ ಅದಾನ, ಕೃಪಾಚಾರ್ಯ ಅದಾನ, ಭೀಷ್ಮ ಅದಾರ, ಇಂಥ ಘಟಾನುಘಟಿ ತತ್ವವೇತ್ತರ ಒಂದೇ ಕುಟುಂಬದ ಹಿರಿಯ ಸದಸ್ಯರ ಮುಂದೆ ಮತ್ತು ಜಗದ್ವಿಖ್ಯಾತ ಶೂರರು, ಅಸಾಮಾನ್ಯ ಶೂರರು ಭೀಮ, ಅರ್ಜುನ, ಸಕಲ ಜ್ಯೋತಿಷ್ಯವನ್ನು ಬಲ್ಲಂಥ ಪಾರಂಗತರ ನಕುಲ, ಸಹದೇವ, ಧರ್ಮ ಭೀರವಾದ ಧರ್ಮರಾಜ ಕುಂತಾನ. ಹೆಂಡತಿ ಸೀರೆ ಸೆಳಿಬೇಕಾದ್ರೆ ಏನು ಮಾಡೋಕ್ಕಾಗಲಿಲ್ಲ. ಒದರ್ತಾಳಾಕೆ, ಒದರ್ತಾಳ, ನೋಡ್ತಾಳ ಅಸಹಾಯಕ ಕಣ್ಣುಗಳಿಂದ, ಯಾರು ಬರ್ತಾ ಇರಲ್ಲ ನನ್ನ ಸಹಾಯಕ್ಕೆ ಅಂತ ತಿಳ್ಕೊಂಡು ಕೊನೆಗೆ ಕೃಷ್ಣ ಅಂತಾಳಷ್ಟೇ. ಹಾಗಿರುವಾಗ ನಾವು ನೀವ್ಯಾವ ಲೆಕ್ಕರಿ? ಅದಕ್ಕೆ ಸಮಾಧಾನಿಗಳಾಗಿ. ಎಷ್ಟು ಕಷ್ಟಗಳದಲ್ಲ, ನೀವೇನು ತಿಳ್ಕೊಂಡಿದ್ದೀರಿ? ಜಗತ್ತಿನ ಎಲ್ಲ ಕಷ್ಟಗಳು ನನಗೇ ಬಂದವು ಅಂತ ತಿಳ್ಕೊಂಡಿರಿ. ಜಗತ್ತಿನ ಎಲ್ಲರೂ ಸುಖದಿಂದ ಅದರ, ನಾನೊಬ್ಬನೇ ದುಃಖಿ ಅಂತ ತಿಳ್ಕೊಂಡ್ರಿ ನೀವು. ನನ್ನ ಹತ್ತಿರ ಬಂದು 3 ದಿವಸ ಕೂತ್ಕೊಳ್ಳಿ. ಎಷ್ಟು ಮಂದಿ ಬಂದು ಅಳ್ತಾರ, ಹೇಳ್ತಾರ, ತಮ್ಮ ಸಂಕಟ ತೋಡ್ಕೊಂತಾರ. ಕೇಳ್ರಿ ಕೇಳ್ರಿ ಕೇಳ್ರಿ, ನೋಡ್ರಿ ನೋಡ್ರಿ ನೋಡ್ರಿ. ನೀವು ಅವಾಗ ನಿಮ್ಮ ಸಂಕಟ ನನ್ನ ಮುಂದೆ ಹೇಳ್ಕೊಳ್ಳೋದಿಲ್ಲ. ಯಾತಕ್ಕಪ್ಪ ಅಂದ್ರೆ ಇವರ ಸಂಕಟದ ಮುಂದೆ ನನ್ನ ಸಂಕಟ ಏನೂ ಅಲ್ಲ ಅನಿಸ್ತದ. ಹಾಗೆ ಜಗತ್ತಿನೊಳಗೆ ಕಷ್ಟವಿಲ್ಲದವರು ಯಾರೂ ಇಲ್ಲ, ದುಃಖ ಇಲ್ಲದವರು ಯಾರೂ ಇಲ್ಲ, ಸಮಸ್ಯೆಗಳಿಲ್ಲದವರು ಯಾರೂ ಇಲ್ಲ. ಹೇಗೆ ಸಾವು ಇಲ್ಲದ ಮನೆಯ ಸಾಸಿವೆ ಕಾಳು ತೆಗೆದುಕೊಂಡು ಬಾ ಅಂದುಕೊಂಡು ಬುದ್ಧ ಹೇಳಿದ ಗೌತಮಿಗೆ, ಹಾಗೆ ಸಮಸ್ಯೆಗಳು, ದುಃಖಗಳು, ನೋವುಗಳು ಇರದ ಮನೆ ಮತ್ತು ಮನುಷ್ಯ ಯಾರಾದರೂ ಇದ್ದಾರಾ? ಅದು ನಮಗೊಂದು ಏನಪ್ಪ ಅಂದರೆ ನಾನೊಬ್ಬರೇ ದುಃಖಿ ಇದ್ದೀನಿ ಜಗತ್ತಿನೊಳಗೆ ಅಂತ ತಿಳ್ಕೊಂಡಿವಿ. ಇಲ್ರಿ, ಎಲ್ಲರ ದುಃಖ ಸಾಗೋದ್ರೊಳಗೆ ಒಂದಿಲ್ಲ ಒಂದು ಹಂತದೊಳಗೆ ನೋವಿನಿಂದ ಜರ್ಜರಿತರಾದವರದಾರ. ನಾ ಹೇಳಿ, ಈ ಜಗತ್ತಿನೊಳಗೆ ಇಬ್ಬರೇ ಸುಖಿಗಳದಾರ, ದುಃಖವಿಲ್ಲದವ್ರು ಇಬ್ಬರು ಯಾರಪ್ಪ ಅಂತಂದ್ರೆ ಒಬ್ಬ ಹುಚ್ಚ, ಒಬ್ಬ ಹುಚ್ಚ, ಇನ್ನೊಬ್ಬ ಸತ್ತಾವ. ಒಬ್ಬ ಸತ್ತಾವ, ಇನ್ನೊಬ್ಬ ಹುಚ್ಚ. ಅವ್ರಿಗೆ ಮಾತ್ರ ದುಃಖಿಲ್ಲ, ನೋವಿಲ್ಲ, ಅಸಮಾಧಾನ ಇಲ್ಲ, ಸಮಸ್ಯೆ ಇಲ್ಲ ಅವ್ರಿಗೆ. ಉಳಿದವ್ರು ನಮ್ಮಂಥವ್ರು ಏನಿದ್ವಿಲ್ಲ, ಸುಖ ಹೊಚ್ಕೊನಕದ, ಹಾಸ್ಕೊನಕದ, ಕುಂತ್ರದ, ನಿಂತ್ರದ, ಮೊಕ್ಕೊಂಡ್ರು ಅದು.
ಮಕ್ಕೊಂಡ್ರ ದುಃಖ ಕಮ್ಮಿ ಆಗತ್ತಂತೀರೇನು? ಕನಸಿನಾಗ ಬೈತಂತ ಕಾಡ್ತದ ರೀ, ಕಬಗ್ಗರ ಎಚ್ಚರಾಗತ್ತೆ. ಕನಸಿನಾಗ ಯಾರೋ ಬಂದು ಮತ್ತೆ ಮಾಟ ಮಾಡಿಸ್ದಂಗೆ ಆಗತ್ತೆ, ಯಾರೋ ಬಂದು ಕುತ್ತಿಗೆ ಚುಗ್ದಂಗೆ ಆಗತ್ತೆ ಕನಸಿನೊಳಗೆ. ಕನಸು ಬಿದ್ದು ಬಿದ್ದು ನಿದ್ದೆ ಸಹಿತ ಸರಿ ಆಗೋದಿಲ್ಲ ರೀ. ಹಾಂ, ಯಾಕೆ ಯಾಕೆ ಹೀಗಾಯಿತು? ಅದಕ್ಕೆ ನಾವು ಒಂದಿರೋ ಸತ್ಯವನ್ನು ಒಪ್ಪಿಕೊಳ್ಳಿಲ್ಲ, ಇರೋ ಸತ್ಯವನ್ನು ಒಪ್ಪಿಕೊಳ್ಳಿಲ್ಲ. ನಾವು ಈ ಜಗತ್ತಿಗೆ ಸುಖ ಪಡಕ್ಕೆ ಬಂದೀವಿ ಅಂತ ತಿಳ್ಕೊಂಡಿವಿ. ನಾವು ಈ ಜಗತ್ತಿಗೆ ಎಂಜಾಯ್ ಮಾಡಕ್ಕೆ ಬಂದೀವಿ. ಖಾನಾ ಪೀನಾ ಮೌಜ್ ಉಡಾನ, ಖಾನಾ ಪೀನಾ ಮೌಜ್ ಉಡಾನ ಯಹಿ ಹಮಾರ ಕಾಮ್. ಅಲ್ಲ ರೀ, ಅದು ಸುಮ್ಮನೆ ಕ್ಷಣಿಕ. ಖಾನಾ ಪೀನಾ ಮೌಜ್ ಉಡಾನ ಕ್ಷಣಿಕ. ಯಾವತ್ತೋ ಒಂದು ದಿನ ಅವತ್ತೇ ಒಂದು ಬದುಕಿನೊಳಗೆ ಆಹಾ ಅಂತೀವಿ ನಾವು, ಸುಖದ ಕ್ಷಣ ಅಂತೀವಿ. ಮತ್ತೆ ಮನೆಗೆ ಬಂದರೆ ದುಃಖವೇ ಕಟ್ಟಿಟ್ಟ ಬುತ್ತಿ ನಿಮಗೆ. ಒಂದಿಷ್ಟು ಪಿಕ್ನಿಕ್ ಹೋಗ್ತೀರಿ, ಒಂದಿಷ್ಟು ಟೂರ್ಗೆ ಹೋಗ್ತೀರಿ, ಒಂದಿಷ್ಟು ಎಲ್ಲೋ ಇದಕ್ಕೆ ಹೋಗ್ತೀರಿ. ಹೋದಾಗ ಏನು ಸುಖ ಪಡ್ತೀರಿ ಅಷ್ಟೇ ಸುಖ ರೀ. ಒಂದಿಷ್ಟು ಸಿನಿಮಾ ನೋಡಿದಾಗ ಸುಖ, ಒಂದಿಷ್ಟು ಜಾಯ್ ರೈಡ್ನಾಗ ಹೋಗಿ ಬಂದ್ರೆ ಒಂಥರ ಸುಖ, ಹಿಂಗೆ ಹಿಂತಿರು ಕರ್ಕೊಂಡು ಅಡ್ಡಾಡಿ ಬಂದ್ರೆ ಸುಖ. ಮತ್ತು ಮನೆಗೆ ಬಂದ್ರೆ ಅದ ಪೆಡಂಭೂತ, ದುಃಖವೆಂಬ ಪೆಡಂಭೂತ. ಅದಕ್ಕೆ ಹೊರಗಿದ್ರೆ ಸುಖ, ಒಳಗೆ ಬಂದ್ರೆ ದುಃಖ. ಕಣ್ಣು ಮುಚ್ಚಿದ್ರೆ ಸುಖ, ಕಣ್ಣು ತೆಗೆದ್ರೆ ದುಃಖ. ಹಾಂ, ಹೆಂಗದ? ಕಣ್ಣು ಮುಚ್ಚಿದ್ರೆ ಸುಖ ಅದ, ಅದು ಕಣ್ಣು ಮುಚ್ಚಾಕ್ತಾರೆ ನೀವು ಸಾಯಿ ಮಠ ಕಣ್ಣು ಮುಚ್ಚೋದಿಲ್ಲ. ಮತ್ತು ಹೊರಗಿದ್ರೆ ಸುಖ, ಅದು ಹೊರಗೆ ಎಷ್ಟಂತ ಅಡ್ಡಾಡೋಕ್ಕಾಗತ್ತೆ, ಮನೆಗೆ ಬರಬೇಕಾಗತ್ತಲ್ಲ. ಹೊರಗೆ ದುಃಖ, ಹೊರಗೆ ಸುಖ ಅದ ಒಂದು ಹಿಂಗೆ. ಯಾಕಂದರೆ ಮಾಯಾ, ಇದು ಮಾಯಾ ಎಲ್ಲ. ಎಷ್ಟು ಎಷ್ಟು ಮಾಯಾ ಬಜಾರು, ತಳಕ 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 ತಳಕ, ಎಷ್ಟು ಶೃಂಗಾರ, ಎಷ್ಟು ವೈಭವ ನೋಡಿ ನೋಡಿ ಮನಸ್ಸು ಆಹಾ ಅಂತದ. ಮತ್ತೆ ಮನೆಗೆ ಬಂದರೆ ಅದೇ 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 ನೀವು, ಅದೇ ಹೆಂಡತಿ, ಅದೇ ಒದರಾಡುವ ಮಕ್ಕಳು, ಚೀರಾಡುವ ಮಕ್ಕಳು, ಕವಕ್ಕನ ಮಕ್ಕಳು, ಕಿಂಕನ ಮಕ್ಕಳು, ಕೊಯ್ಯನ ಮಕ್ಕಳು, ಇವರ ನಡುವೆ ಜೀವ ಒದ್ದಾಡ್ತದ. ಬದುಕು ಮಾಯಾ, ಮಾಯಾಜಾಲದ. ಅದ್ರಾಗ ಒಂದು ಭ್ರಮ ಏನಪ್ಪ ಅಂದ್ರೆ, ನಾನು ಸುಖ ಪಡಾಕ ಬಂದೀನಿ, ಇವರೆಲ್ಲ ನನ್ನ ಕಷ್ಟಕ್ಕೆ ಕಾರಣ ಆಗ್ಯಾರ ಅಂತ ತಿಳ್ಕೊಂಡೇರಿ. ಉಲ್ಟಾ ಹಿಂಗೆ ತಿಳ್ಕೊರಿ, ನೀವು ಅಲ್ಲಿ ಏನೋ ತಪ್ಪು ಮಾಡೀರಿ, ಇಲ್ಲಿ ಬಂದೀರಿ, ಹೌದಾ? ಎದಕ್ಕೆ ಬಂದೀರಿ? ಕರ್ಮ ಕಳ್ಕೊಳಕ್ಕೆ ಬಂದೀರಿ. ನಿಮಗೆ ಈ ಸದ್ಯ ಕಷ್ಟ ಆಗಲಿಕ್ಕೆ, ಕಷ್ಟ ಬರಲಿಕ್ಕೆ ಕಾರಣೀಭೂತರು ಯಾರದಾರ? ನಿಮ್ಮ ಮಕ್ಕಳು, ನಿಮ್ಮ ಹೆಂಡತಿ, ನಿಮ್ಮ ಮಾವ, ನಿನ್ನ ಗಂಡ, ನಿನ್ನ ಯಾರ್ಯಾರು ಏನೇನದಾರೋ, ನಿಮ್ಮ ಅತ್ತೆ ಗಿತ್ತೆ ಯಾರು ಏನೇನದಾರ, ಯಾರ್ಯಾರು ನಿಮ್ಮ ಕಷ್ಟವನ್ನು ಕೊಡಕತ್ಯಾರ ಅವರು ಪರಮ ದೇವಾಂಶ ಸಂಭೂತರಂತ ತಿಳ್ಕೋರಿ. ಹಾಂ, ನನ್ನ ಕಷ್ಟವನ್ನು ಕಳೀಲಿಕ್ಕೆ ಬಂದಂಥ, ನನ್ನ ಕರ್ಮದ ಕಷ್ಟವನ್ನು, ನನ್ನ ಕರ್ಮಾದಿಗಳನ್ನು ಕಳೆದು ನನಗೆ ಸುಖ ಕೊಡೋದಕ್ಕೆ ಬಂದವರು ಮಹಾದೇವತೆಗಳನ್ನ ತಿಳ್ಕೋರಿ ಅವ್ರನ್ನ. ಅವಾಗ ಏನಾಗುತ್ತೆ? ಅವಾಗ ಕಷ್ಟ ಇರೋದಿಲ್ಲ. ಅವ್ರು ಕೊಡ್ತಕ್ಕಂಥ ಕಷ್ಟ ಕಷ್ಟ ಆಗೋದಿಲ್ಲ. ಅವಾಗ ಅವ್ರಿಗೆ ಒಯ್ಯತಕ್ಕಂಥ ಕಲ್ಲು ಸಹಿತ ಹೂವಾಗಿ ಬರ್ತಾವೆ. ಅವರು ಬೈದಂಥ ಬೈಗಳು ಸಹಿತ ಆಶೀರ್ವಾದ ರೂಪಕ್ಕೆ ಬರ್ತಾವೆ. ಈ ಮನೋಭಾವ ತಿಳಿದ್ರು. ಆದ್ರೆ ಉಲ್ಟಾ ನೀವೇನಂತೀರಿ? ಇವ್ರು ಕಷ್ಟ ಕೊಡಕತ್ಯಾರ, ನಾನು ಸುಖ ಪಡಕ್ಕೆ ಬಂದಿದ್ದೆ, ಕಷ್ಟ ಕೊಡಕತ್ಯಾರ. ಇಲ್ಲ, ಕರ್ಮ ಕಳ್ಕೊಳಕ್ಕೆ ಬಂದಿರಿ, ಇಲ್ಲಿ ಕರ್ಮವನ್ನು ಭೋಗಿಸ್ಲಿಕ್ಕೆ ಬಂದಿರಿ ಈ ಭೂಮಿ ಮ್ಯಾಗ. ನಿಮ್ಮ ಕರ್ಮವನ್ನು ಕಳೀಲಿಕ್ಕೆ, ಹಿಂದಿನ ಕರ್ಮಾದಿಗಳನ್ನು ಭೋಗಿಸಲಿಕ್ಕೆ ಕಾರಣೀಕರ್ತರು ನಿಮ್ಮ ಗಂಡ ಹೆಂಡತಿ ಎಲ್ಲರೂ. ಇವತ್ತು ನೀವು ಸುಖದಿಂದ ಇದ್ದೀರಪ್ಪ ಅಂತಂದ್ರೆ ಹೋದ ಜನ್ಮದಾಗ ಏನೇನೋ ಒಳ್ಳೇದು ಮಾಡಿದಿರಿ, ಅದನ್ನು ಬಯಸಕತ್ತೀರಿ. ಇವತ್ತು ನೀವು ಕಷ್ಟದಾಗದಿರಪ್ಪ ಅಂದ್ರೆ ಹೋದ ಜನ್ಮದ ಕರ್ಮಾದಿಗಳನ್ನು ತೀರಿಸ್ಕೊಳ್ಳೋಕೆ ಬಂದಿರಿ. ಎಷ್ಟು ಸರಳ ಅದಲ್ಲ? ಬಟ್ ಸರಳ ಅದ ರೀ. ನಾನು ಹೇಳೋದು ಭಾಳ ಸರಳ ಆತು, ಕೇಳೋದು ಭಾಳ ಸರಳ ಆತು, ಆದ್ರೆ ಹಾಗಿರೋದು ಭಾಳ ಕಠಿಣದ, ಕಠಿಣದ. ಅದಕ್ಕೆ ನಾ ಹೇಳ್ತೀನಿ, ಅದಕ್ಕೆ ಸಹಿತ ಇದನ್ನು ಪದೇ ಪದೇ ಕೇಳ್ರಿ, ಪದೇ ಪದೇ ಅನುಭವಿಸ್ರಿ. ನಾ ಹೇಳಿದ್ದು ಸರಿ ಐತಿ ತಿಳ್ಕೊರಿ. ನಾ ಹೇಳಿದ್ದು ಅಪ್ಪಟ ಸತ್ಯದ ರೀ, ಅದು ಹಿಂಗೆ ಅದ ರೀ. ಬಟ್ ನಿಮಗೊಂದು ಭ್ರಮ ಅದು. ಇವ್ರು ನನಗೆ ಕಷ್ಟ ಕೊಡಕತ್ಯಾರ, ಇವ್ರು ನನಗೆ ದುಃಖ ಕೊಡಕತ್ಯಾರ. ಯಾರು ಯಾರು ಕಷ್ಟ ಕೊಡೋದಿಲ್ಲ ರೀ, ಸಾಧ್ಯನೇ ಇಲ್ಲ. ಅವ್ರು ಯಾರು ರೀ ನೀವು ಕಷ್ಟ ನೋವು ಕೊಡೋರು? ಪರಮಾತ್ಮ ಹಚ್ಚಾರ ಅವ್ರ ಕೆಲಸ. ಇವನ ಕಷ್ಟ ಕಳ್ಯಾಕ, ಇವನ ಕರ್ಮ ಕಳ್ಯಾಕ ಅವ್ನು ಸ್ವಲ್ಪ ಕಷ್ಟ ಕೊಡು, ಕಷ್ಟ ಕೊಡು. ಕೇಳಿರಿಲ್ಲ? ಹಿಂಗೆ ಪರಮಾತ್ಮನಿಗೆ ಏನೋ ಒಬ್ಬವ ಒಂದು ಮುಸುಳಿ ಬಂದು ಕಾಲು ಹಿಡಿದಂತ, ಅವ ಚಕ್ರ ಬಿಟ್ಟಂತ, ಅದು ದೇವತೆ ಆತಂತ. ಹಿಂದಿನ ಜನ್ಮದಾಗ ನಾನು ದೇವತೆಯಾಗಿದ್ದೆ, ಅದಕ್ಕೆ ನೀನು ನನ್ನ ಶಾಪ ಪರಿಹಾರ ಮಾಡಿದೆ ಅಂತಕೊಂಡು ಹೇಳ್ತಾರಲ್ಲ, ಹಂಗೆ ಶಾಪ ಪರಿಹಾರ ಮಾಡೋಕೆ ಇವ್ರು ನಿಮ್ಮ ನುಂಗಾಕತ್ಯಾರ, ಕೊಲ್ಲಕತ್ಯಾರ, ಬಡ್ಯಾಕತ್ಯಾರ, ಹೊಡ್ಯಾಕತ್ಯಾರ, ನೋವು ಕೊಡಕತ್ಯಾರ. ಅವರು ಶಾಪಗ್ರಸ್ತ ದೇವತೆಗಳೇ, ನೀವು ಶಾಪಗ್ರಸ್ತ ದೇವತೆಗಳೇ. ಅಲ್ಲಿ ನೀವು ಸ್ವರ್ಗದಾಗಿದ್ದವರೇ, ಆದ್ರೆ ಅಲ್ಲಿ ಏನೋ ಕಿತಿಬಿ ಮಾಡೀರಿ, ಕಾರ್ಬಾರ್ ಮಾಡೀರಿ, ಅದಕ್ಕೆ ದೇವ್ರು ಒದ್ದು ಕಳ್ಸ್ಯಾನ. ಹೋಗ್ ಮಗನ ಭೂಮಿಗೆ, ಕರ್ಮ ಕಳ್ಕೊಂಬಾ, ಮಾಡಿದ ಪಾಪ ಕಳ್ಕೊಂಬಾ, ಈ ತಪ್ಪು ಮಾಡಿದೆಲ್ಲ ಅದನ್ನು ಅನುಭವಿಸಿ ಬಾ, ನಿನಗೊಂದು ಶಿಕ್ಷೆ ಅಂತ ಕಳ್ಸ್ಯಾನ ಅಲ್ಲ. ಅದಕ್ಕೆ ಹಿಂಗೆ ತಿಳ್ಕೊರಿ ನೀವು. ಉಲ್ಟಾ ನೀವು ಸುಖ ಪಡಾಕ ಬಂದಿರ ಅಂತ ತಿಳ್ಕೊಂಡ್ರೆ ದುಃಖ ಸುರಾಗತ್ತ, ದುಃಖ ಸುರಾಗತ್ತ.
ಮತ್ತು ನಾ ಇದನ್ನು ಹೇಳ್ತೀನಿ, ನಾ ಅದನ್ನು ನನ್ನ ಪಕ್ಕ ಗೊತ್ತದ ನನಗೆ. ಹೀಗಾಗಿ ನನಗೆ ಕಷ್ಟ ಕೊಟ್ರಪ್ಪ ಅಂದ್ರೆ ಯಾರು ಕಷ್ಟ ಕೊಟ್ಟಾರ, ಯಾರು ನನಗೆ ಎಷ್ಟೋ ಮಂದಿ ಸಾಲ ಕೊಟ್ಟೀನಿ, ಕೊಟ್ಟೇ ಇಲ್ಲ ಒಳ್ಳೆ ಆಯಿತು. ಎಷ್ಟು ಮಂದಿಗೆ ಹೆಂಗೆಂಗೋ ಏನೇನೋ ಮಾಡಿ ಅಷ್ಟೇ. ನಾ ಏನು ತಿಳ್ಕೊತೀನಿ, ದುಃಖ ಪಡೋದಿಲ್ಲ. ಆಯ್ತಪ್ಪ, ಹೋದ ಜನ್ಮದಾಗ ಏನೋ ಅವ್ರ ಕಡೆಯಿಂದ ಸಾಲ ತೊಗೊಂಡಿದ್ದೆ, ಕೊಟ್ಟಿರ್ಲಿಕ್ಕಿಲ್ಲ, ಈ ವರ್ಷ ಈ ಈ ಈ ಜನ್ಮದಾಗ ಮುಟ್ಸಿದೆ ಅಷ್ಟೇ. ನೀವು ಯಾರಾದರೂ ಬಂದು ಒಂದಿಷ್ಟು ದಕ್ಷಿಣ ಇಟ್ಟರಪ್ಪ ಅಂದ್ರೆ ಆಯ್ತಪ್ಪ, ನನಗೇನು ಸುಖ ಅನಿಸೋದಿಲ್ಲ, ಆನಂದನೂ ಅನಿಸೋದಿಲ್ಲ ಗೊತ್ತಾ. ನನಗೇನು ಅದರ ಮುಟ್ತದ ಮುಟ್ತದ ಹೆಚ್ಚಿಂದ ಬಂತಪ್ಪ ಅಂದ್ರೆ ಮತ್ತೆ ಇವ್ರನ್ನ ತಿನ್ನಿಸ್ಬೇಕಲ್ಲಪ್ಪ ಅನಿಸುತ್ತೆ ನನಗೆ ಆ್ಯಕ್ಚುಲಿ. ಯಾಕಂದ್ರೆ ಇದು ಋಣಾನುಬಂಧದ ಮೇಲದ. ಋಣಾನುಬಂಧ ರೂಪೇಣ ಪತಿಪತ್ನಿ ಸುತ ಆಲಯ. ಋಣಾನುಬಂಧ ರೂಪೇಣ ಪತಿ ಪತ್ನಿ ಸುತ ಆಲಯ. ನಿಮ್ಮ ಒಂದು ನೀವು ಭೂಮಿ ಖರೀದಿ ಮಾಡಿದ್ರೆ, ಒಂದು ಮನ್ಯಾಗ ಹೋಗಿ ಇರ್ತೀನ ಅಂತಂದ್ರೆ, ಒಂದು ಹೆಂಡತಿ ನಿಮ್ಗೆ ಗಂಟು ಬೀಳ್ತಾಳಪ್ಪ ಅಂದ್ರೆ, ಮಕ್ಕಳು ನಿಮ್ಗೆ ಹುಡ್ತಾರಪ್ಪ ಅಂದ್ರೆ, ಇವೆಲ್ಲ ಕಳೆದ ಜನ್ಮದ ಹೋದ ಜನ್ಮದ ನಂಟದವ್ರಿ. ಇದು ನೀವು ಅಲ್ಲಿಗಳಿತೀರಿ, ಹಾಂ ಆಯ್ ಅಂತೀರಿ, ದಿಮಾಕ್ ಬಿಡ್ರಿ ಇದನ್ನೆಲ್ಲ, ನಿಮ್ಮ ದಿಮಾಕ್ ಸತ್ಯಾನಾಶ ಆಗತ್ತೆ. ಭಗವಂತ ಬಿಡ್ತಾನೆ ಬಿಡ್ತಾನೆ ಬಿಡ್ತಾನೆ, ನಿಮ್ಮ ಅಹಂಕಾರದ ಬಲೂನ್ ಉಬ್ಬು ಮಾಡಿ ಬಿಡ್ತಾನೆ, ಟಸಕ್ಕಂತ ಸೂಜಿಸುತ್ತಾನೆ, ಡಬ್ ಅಂತ ನಿಮಗೆ. ಹಾಂ, ಅವಾಗ ನಿಮ್ಮ ಅಹಂಕಾರ ನುಚ್ಚು ನೂರಾಗ್ತದೆ. ಒಣ ಅಹಂಕಾರ ಬಿಡ್ರಿ ಇದನ್ನೆಲ್ಲ. ಶ್ರೀ ಗುರುದೇವ್.